ನಕ್ಷತ್ರ ವಾಹಿನಿಯ ವೀಕ್ಷಕರಿಗೆಲ್ಲ ಅತ್ಯಂತ ಆದರಣೀಯ ನಮಸ್ಕಾರ. ನಕ್ಷತ್ರ ಕವಿ ಮತ್ತು ಕವನ ವಿಭಾಗ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತೋರ್ವ ಕವಯಿತ್ರಿ, ಬರಹಗಾರರು ಆಗಿರುವಂತಹ ಶ್ರೀಮತಿ ಶಾಮಲಾದೇವಿ ಕೋಟೆ harihar ಇವರು ನಮ್ಮೊಂದಿಗೆ ಭಾಗಿಯಾಗಿದ್ದಾರೆ. ವಾಹಿನಿಯ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತ, ಸುಸ್ವಾಗತ.
ನಮಸ್ತೆ ಸರ್. ಎಲ್ಲ
ತಮ್ಮ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ಳಿ ಸರ್.
ನಾನು ಶ್ಯಾಮಲಾದೇವಿ ಅಂತ ಮಹಿಳಾ ಸಮಾಜ ಶಾಲೆಯಲ್ಲಿ 20 ವರ್ಷ ಶಿಕ್ಷಕಿಯಾಗಿ ನಾನು ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ. ಅಲ್ಲಿ 11 ವರ್ಷ ನಾನು ಆಡಳಿತ ಮಂಡಳಿಯ ಒಬ್ಬ ಪದಾಧಿಕಾರಿಯಾಗಿಯೂ ಕರ್ತವ್ಯವನ್ನು ಮಾಡಿದ್ದೇನೆ. ಆ ಶಾಲೆಯಲ್ಲಿ ಒಟ್ಟು 14 ವರ್ಷ ಪ್ರಥಮದಿಂದ ಪ್ರವೀಣ್ ತನಕ HINDI ಪ್ರಾಚಾರಕಿಯಾಗಿ ಮಕ್ಕಳಿಂದ ಯಾವ ಶುಲ್ಕವನ್ನು ಇಸ್ಕೊಳ್ಳದೇನೆ ಬರೀ ಪರೀಕ್ಷಾ ಶುಲ್ಕವನ್ನು ತೊಗೊಂಡ್ಬಿಟ್ಟು 5 ಜನ ಶಿಕ್ಷಕರನ್ನ ಇಟ್ಬಿಟ್ಟು ಅಲ್ಲಿ ಕರ್ತವ್ಯವನ್ನು ಮಾಡಿದ್ದೆ ನಾನು. ಪರೀಕ್ಷಾ ಕೇಂದ್ರವನ್ನು ಸಹ ತೆರೆದಿದ್ದೆ. ನಂತರ ಅಖಿಲ ಕರ್ನಾಟಕ ಶಿಕ್ಷಕ ಸಂಘದಿಂದ ನನ್ನ ಸಂಚಾಲಕಿಯಾಗಿ harihar ತಾಲೂಕಿಗೆ ನೇಮಕ ಮಾಡಿದರು. ಅದೇನು ಕೆಲಸ ಮಾಡಿದ್ನೋ ಗೊತ್ತಿಲ್ಲ, ಬಟ್ ಎಲ್ಲರ ಜೊತೆಗೆ ನಾನು ಒಂದು ಕರ್ತವ್ಯವನ್ನು ಮಾಡಿದ್ದೀನಿ. ಜೊತೆಗೆ ಸಂಪನ್ಮೂಲ ವ್ಯಕ್ತಿಯಾಗಿ BO ಆಫೀಸಿನಲ್ಲಿ ಆಂಗ್ಲ ಭಾಷಾ ಶಿಕ್ಷಕಿಯಾಗೂ ನಾನು ಒಂದು 3-4 ತಿಂಗಳು ಅಲ್ಲಿ ಕರ್ತವ್ಯವನ್ನು ನಿರ್ವಹಣೆ ಮಾಡಿದ್ದೀನಿ. ಇದೆಲ್ಲ ಏನಕ್ಕೆ ಕಾರಣ ಅಂದರೆ ಪ್ರತಿಯೊಬ್ಬರಿಗೂ ವೇದಿಕೆ ಅನ್ನೋದು ಇರುತ್ತೆ, ಆದರೆ ಅದು ನಾವು ಹುಡ್ಕೊಂಡು ನಾವು ಹೋಗಬೇಕಾಗತ್ತೆ. ಕೆಲವು ಸತಿ ನಮಗೆ ಬಂದ್ರೂ ಅವಕಾಶ ನಾವು ತಗೊಳ್ಳೋದಿಲ್ಲ. ಹಾಗಾಗಿ ನನಗೆ ಒಂದು ಉತ್ತಮ ಅವಕಾಶಗಳು ಸಿಕ್ಕಿದೆ, ಅದಕ್ಕಾಗಿ ಬಹಳ ಖುಷಿಯಾಗುತ್ತೆ ನನಗೆ. ಜೊತೆಗೆ MA B.Ed TCH diploma in tailoring 1 year craft course, ಗಮಕ, HINDI Praveen ಎಲ್ಲವನ್ನು ಮಾಡಿದೆ. ಆದರೆ ಈ ಕೆಲವು ಸಬ್ಜೆಕ್ಟ್ಗಳಿಗೆ ಶಿಕ್ಷಕಿಯಾಗಿ ಎಲ್ಲೂ ಕರ್ತವ್ಯವನ್ನು ನಿರ್ವಹಿಸಲಿಲ್ಲ ನಾನು. ಬರೀ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಮಾತ್ರ ನಾನು ಕರ್ತವ್ಯ ನಿರ್ವಹಿಸಿದ್ದೀನಿ. ಅಭಿನಂದನೆಗಳು ತಮಗೆ.
ಧನ್ಯವಾದಗಳು ಮೇಡಮ್. ತಮ್ಮ ಅಭ್ಯಾಸ ಆಗಿರ್ಬೋದು, ಪ್ರವೃತ್ತಿ ಆಗಿರ್ಬೋದು, ನಿಸ್ವಾರ್ಥ ಸೇವೆ ಆಗಿರ್ಬೋದು, ಎಲ್ಲವಕ್ಕೂ ಸಹ ವಾಹಿನಿ ಸದಾವಕಾಲ ಗೌರವಪೂರ್ವಕವಾಗಿ ಅಭಿನಂದಿಸ್ತದೆ. Kannada ರಾಜ್ಯೋತ್ಸವ ಸುವರ್ಣ ಸಂಭ್ರಮದಲ್ಲಿ ನಾವೆಲ್ಲರೂ ಸಹ ಸಂಭ್ರಮವನ್ನು ಮಾಡ್ತಾ ಇದ್ದೇವೆ, ಸಂಭ್ರಮಿಸ್ತಾ ಇದ್ದೇವೆ. ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ಯಾವ ವಿಷಯವನ್ನು ಆಧರಿಸಿಕೊಂಡು ನೀವು ಕವನವನ್ನು ವಾಚನ ಮಾಡಲಿದ್ದೀರಿ?
ನಾನು ನಮ್ಮ Kannada ನಾಡು ಅದು ನನಗೆ ಮುಖ್ಯ, ಅದಕ್ಕೆ ಅದನ್ನು ಭಾಳ ಇಷ್ಟಪಟ್ಟು ಅದನ್ನು ಆರಿಸ್ಕೊಂಡಿದ್ದೀನಿ ನಾನು. ಆ ಕವನವನ್ನು ವಾಚನ ಮಾಡೋಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಖಂಡಿತ ಖಂಡಿತ ವಾಚನ ಮಾಡಿ.
ನಮ್ಮ ನಾಡು Kannada, ನಮ್ಮ ಧ್ವನಿಯು Kannada, ನಮ್ಮ ನಾಡು Kannada, ನಮ್ಮ ಧ್ವನಿಯು Kannada, ನಮ್ಮ ನಾಡ ಹಿರಿಮೆಯನ್ನು ಎಲ್ಲೆಲ್ಲೂ ಸಾರುವ, ಎಲ್ಲೆಲ್ಲೂ ಸಾರುವ, ಎಲ್ಲರಲ್ಲೂ ಬೆಳೆಸುವ, ಎಲ್ಲರಲ್ಲೂ ಬೆಳೆಸುವ, ಕನ್ನಡದ ಸಿರಿಯನ್ನು ಎಲ್ಲೆಲ್ಲೂ ಮೆರೆಸುವ, ಕನ್ನಡದ ಸಿರಿಯನ್ನು ಎಲ್ಲೆಲ್ಲೂ ಮೆರೆಸುವ, ಕನ್ನಡದ ಸವಿಯನ್ನು ಎಲ್ಲೆಲ್ಲೂ ಸಾರುವ, ಎಲ್ಲೆಲ್ಲೂ ಗುರುತಿಸುವ, ಮಹಿಮೆಯನ್ನು ಸಾರುವ ಕನ್ನಡದ ಇತಿಹಾಸ ಎಂಥ ಸೊಗಸು ಚಿತ್ರಣ, ಎಂಥ ಸೊಗಸು ಚಿತ್ರಣ. ನಮ್ಮ ಕನ್ನಡ ನಾಡು ಸಂಗೀತ ಸಾಹಿತ್ಯ ಮಧುರ ಕಲೆಯ ಚೆಲುವ ನಾಡು, ಮಧುರ ಕಲೆಯ ಚೆಲುವ ನಾಡು, ಶಾಂತಿ ಸಹನೆಯ ನಾಡು, ಶಾಂತಿ ಸಹನೆಯ ನಾಡು. ಈ ನಾಡು ಜನಮನದ ಸಂಸ್ಕೃತಿಯ ನೋಡಿ, ಈ ನಾಡು ಜನಮನದ ಸಂಸ್ಕೃತಿಯ ನೋಡಿ, ನೀವು ಕಲೀರಿ, ನೀವು ಕಲೀರಿ, ಎಲ್ಲರಲ್ಲೂ ಬೆಳೆಸಿರಿ, ಎಲ್ಲರಲ್ಲೂ ಬೆಳೆಸಿರಿ. ನಮ್ಮ ಕನ್ನಡ ಚೆಲುವ ನಾಡಿಗೆ, ನಮ್ಮ ಕನ್ನಡ ಚೆಲುವ ನಾಡಿಗೆ ಎಂದೂ ಬೆಲೆ ಕಟ್ಟಲಾಗದ ಐಸಿರಿ, ಎಂದಿಗೂ ಬೆಲೆಯ ಕಟ್ಟಲಾಗದ ಐಸಿರಿ. ಸೊಬಗನಾಡಿದು, ಸೊಬಗನಾಡಿದು, ನಮ್ಮ ದೇಶಕ್ಕಿದು, ನಮ್ಮ ದೇಶಕ್ಕಿದು ಬೆಲೆ ಬಾಳುವ, ಬೆಲೆ ಬಾಳುವ. ಕಳಸದ ಸೊಬಗನಾಡಿದು, ಕಳಶದ ಸೊಬಗನಾಡಿದು, ನಮ್ಮ ನಾಡು ಕನ್ನಡ, ನಮ್ಮ ನಾಡು ಕನ್ನಡ. ಜಯವಾಗಲಿ ಕನ್ನಡಾಂಬೆಗೆ, ಜಯವಾಗಲಿ ಕನ್ನಡ ಮಾತೃಭಾಷೆಗೆ, ಜಯವಾಗಲಿ ಕನ್ನಡ ಬೆಳೆಸುವ ಜನಮನದ ಕುಲಕ್ಕೆ. ಧನ್ಯವಾದಗಳು ತಮಗೆಲ್ಲರಿಗೂ, ಆಲಿಸಿದ ತಮಗೆಲ್ಲರಿಗೂ ಇದು ನನ್ನ ಚಿರಕೋಟಿ ನಮನ.
ಕನ್ನಡ ನಾಡು ನುಡಿ ಐಸಿರಿ ಎನ್ನುವಂತೆ ಒಟ್ಟಾರೆ ಕನ್ನಡದ ಕೊನೆಯ ಚರಣದಲ್ಲಿ ಕನ್ನಡ ಪ್ರತಿಯೊಬ್ಬರೂ ಸಹ ಅನುಕರಣೆಯನ್ನು ಮಾಡುವ, ಆಧರಿಸುವ, ಪಾಲಿಸುವಂತಹ ಒಂದು ಭಾಷೆ ಮಾತೃಭಾಷೆ ಎನ್ನುವಂತಹದ್ದನ್ನು ತಮ್ಮ ಕವನದಲ್ಲಿ ಕಟ್ಕೊಟ್ರಿ. ನಿಜಕ್ಕೂ ಸಹ ಇದಕ್ಕೆ ಅತ್ಯಂತ ಶ್ಲಾಘನೀಯ ಅಭಿನಂದನೆಗಳು. ಈ ಕವನದ ಸಂಕ್ಷಿಪ್ತ ತಾತ್ಪರ್ಯವನ್ನು ಹಂಚ್ಕೊಳ್ಳೋದಾದರೆ ನೀವು?
ಕನ್ನಡ ಭಾಷೆಯನ್ನು ನಾವು ಎಲ್ಲರಲ್ಲೂ ಬೆಳೆಸಬೇಕು. ಆದರೆ ನಾವೆಲ್ಲ ಏನು ಮಾಡ್ತಿದ್ವಿ, ಆಂಗ್ಲ ಭಾಷೆಗೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ. ಮೊಟ್ಟ ಮೊದಲಿಗೆ ಮನೆಯಲ್ಲಿ ತಂದೆ ತಾಯಿ ಪ್ರತಿಯೊಬ್ಬರು ಕನ್ನಡದಲ್ಲಿಯೇ ಮಾತನಾಡುವ ಅಭ್ಯಾಸವನ್ನು ಇಟ್ಕೋಬೇಕು. ಶಾಲೆಯಲ್ಲಿ ಆಗಲಿ ಪ್ಲೀಸ್ ಕನ್ನಡ ಮಾತಾಡಿ, ಪ್ಲೀಸ್ ಕನ್ನಡ ಮಾತಾಡಿ ಅನ್ನೋದು ಮಾತನ್ನು ಕೇಳಿದ್ದೀವಿ. ಅದರ ಬದಲಿಗೆ ಕನ್ನಡ ಮಾತಾಡಿ ಅಂತ ಹೇಳಿದರೆ ಸಾಕು. ಜೊತೆಗೆ ಕನ್ನಡದಲ್ಲಿ ನಾವು ಎಷ್ಟು ಸಾರಾಂಶ ಇದೆ, ಕಲಿಯುವುದು ಸುಲಭ, ಬೆಳೆಸುವುದು ಸುಲಭ. ಮೊಟ್ಟ ಮೊದಲಿಗೆ ನಾವು ಕಲಿಯಬೇಕು, ನಾವು ಬೆಳೆಸಬೇಕು. ಕನ್ನಡ ಉಳಿಯಲಿ, ಕನ್ನಡ ಬೆಳೆಯಲಿ, ಕನ್ನಡದ ಕಂಪು, ಕನ್ನಡದ ಸೊಂಪು ಎಲ್ಲೆಲ್ಲೂ ಹರಡಲಿ ಎನ್ನುವುದನ್ನು ನಾವು ಸಾರಬೇಕು. ಇಂತಹ ಒಂದು ಕನ್ನಡದ ಸೇವೆ ಜನಮನದಲ್ಲಿ ಮಿಡಿಯಲಿ, ಜನರಲ್ಲಿಯೂ ಎಲ್ಲರಲ್ಲಿಯೂ ಇದನ್ನು ಬೆರೆಯಲಿ. ಜೊತೆಗೆ ಮನೆಯಲ್ಲಿ ಆಗಲಿ, ಶಾಲೆಯಲ್ಲಿ ಆಗಲಿ, ಸರ್ವ ಸಂಘ ಸಂಸ್ಥೆಗಳಲ್ಲಿ ಆದಷ್ಟು ಕನ್ನಡವನ್ನು ಬಳಸಿದರೆ ಮಾತ್ರ ಕನ್ನಡದ ಏಳಿಗೆ ಇನ್ನೂ ಹೆಚ್ಚು ಅಭಿವೃದ್ಧಿ ಹೊಂದುತ್ತೆ. ಖಂಡಿತ ಕನ್ನಡಕ್ಕೆ ಎಂದೆಂದಿಗೂ ಅಮರ ಅಜರಾಮರ, ಕನ್ನಡಕ್ಕೆ ಎಂದೆಂದಿಗೂ ಅಜರಾಮರ ಅಮರ. ಕನ್ನಡ ಸ್ಥಿರವಾಗಿರಲಿ, ಶಾಶ್ವತವಾದ ಒಂದು ನುಡಿ ನಮನ ಎಲ್ಲರ ಮನದಲ್ಲೂ ಬೆಳಗಲಿ. ಇದೋ ನನ್ನ ಚಿರಕೋಟಿ ನಮನ.
ತಮ್ಮ ಕನ್ನಡದ ಮೇಲಿರುವಂತಹ ಅಭಿಮಾನ, ಕನ್ನಡದಲ್ಲಿರುವಂತಹ ಒಂದು ಪ್ರೀತಿ, ಅದರ ಮೇಲಿರುವಂತಹ ಕಾಳಜಿ ನಿಜಕ್ಕೂ ಸಹ ಅತ್ಯಂತ ಶ್ಲಾಘನೀಯ ಅಂತ ಹೇಳಿ ಭಾವಿಸ್ತೇನೆ.
ಇದರ ಅರ್ಥ.
ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮವನ್ನು ಕುರಿತಂತೆ ಒಂದೆರಡು ನುಡಿಗಳಲ್ಲಿ ನೀವು ಹಂಚ್ಕೊಳ್ತಾದ ಅಭಿಪ್ರಾಯವನ್ನು.
ನಕ್ಷತ್ರ TV ಅಂತ ನಾವು ಹೇಳಿದ್ರೆ ಈಗ ಬೇಡ ಬೇಡ, ಯಾಕಂದರೆ ಆ ಪದಕ್ಕೆ ಅರ್ಥ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ಮೊದಲಾಗಿದ್ರೆ ಮಕ್ಕಳಿಗೆ ಒಂದು ಏನಾರು ಒಂದು ನಾವು ಹೇಳಿದ್ರೆ ರೇಡಿಯೋ ನೋಡು, ಇದು ನೋಡು ಅಂದರೆ, ಏ ಹೋಗಮ್ಮ ನಾನು ನೋಡಲ್ಲ, ಆಟ ಆಡೋಕ್ಕೆ ಹೋಗ್ತೀನಿ ಅಂತ ಹೋಗ್ತಿದ್ರು. ಈಗ ಅದಲ್ಲ, ಅವರಿಗೆ ಟಿವಿನೇ ಒಂದು ಮುಖ್ಯ ಆಗಿರುತ್ತೆ. ಹಾಗಾಗಿ ಮನೆಯಲ್ಲಿ ನಾವು ತೋರಿಸ್ಬೇಕಾದ್ರೆ ಕನ್ನಡವನ್ನು ತೋರಿಸ್ಬೇಕು. ಜೊತೆಗೆ ನಕ್ಷತ್ರ ವಾಹಿನಿನಲ್ಲಿ ನಾನು ಆದಷ್ಟು ನೋಡಿದ್ದೀನಿ ಎಷ್ಟು ಜನರ ಅಭಿವೃದ್ಧಿ ಹೊಂದಿದೆ, ಎಷ್ಟು ಜನರ ಪ್ರತಿಭೆಗೆ ಅವಕಾಶ ಸಿಕ್ಕಿದೆ. ಜೊತೆಗೆ ನಕ್ಷತ್ರ TV ಅಂತಂದರೆ ನಮ್ಮ ಒಂದು ಹರಿಹರದಲ್ಲಿಯ ಬೇರೆ ಎಲ್ಲೇ ಹೋಗಿ ನಾವು ನಮ್ಮ ಟಿವಿಯ ಒಂದು ವಿಡಿಯೋವನ್ನು ಮಾಡಿಬಿಟ್ಟು ತೋರಿಸಿದ್ರೆ ಎಲ್ಲರೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ ಶ್ಲಾಘನೀಯವನ್ನು ವ್ಯಕ್ತಪಡಿಸ್ತಾರೆ. ಜೊತೆಗೆ ಈಗ ನಮ್ಮ ಒಂದು ಯಾವುದೇ ಒಂದು ಕಾರ್ಯಕ್ರಮವಾಗಲಿ ಕೆಲವು ಸತಿ ನಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಆವಾಗ ನಕ್ಷತ್ರ ವಾಹಿನಿಯಲ್ಲಿ ನೋಡಿದಾಗ ಅಭಿವೃದ್ಧಿಯ ಹೊಂದುತ್ತಿರುವ ಒಂದು ಜೊತೆಗೆ ಎಲ್ಲ ವಿಧವಾದ ಕಾರ್ಯಕ್ರಮವನ್ನು ಅಲ್ಲಿ ವೀಕ್ಷಣೆ ಮಾಡ್ಬೋದು. ನಾವು ಹೋದ ಕಡೆ ವೀಕ್ಷಣೆ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಒಂದು ಭಾಗದಲ್ಲಿ ನಿಂತಿರ್ತೀವಿ, ಹಾಗಾಗಿ ಯಾವುದೂ ಕಾಣಿಸೋದಿಲ್ಲ. ಆದರೆ ನಕ್ಷತ್ರ ವಾಹಿನಿಯಿಂದ ಅಲ್ಲಿ ನಡೆದಂಥ ಪ್ರತಿಯೊಂದು ಇಂಚು ಇಂಚು ಅಂದರೆ ಈ ಇಂಗ್ಲೀಷ್ ಪದನ ಬಳಸ್ತಾನೇ ಇಲ್ಲ, ಪ್ರತಿಯೊಂದು ಕನ್ನಡ ಕಣ ಕಣವೂ ನಮಗೆ ಅಲ್ಲಿ ನಕ್ಷತ್ರ ಟಿವಿನಲ್ಲಿ ಗೊತ್ತಾಗುತ್ತೆ. ಅಲ್ಲಿ ಏನೇ ನಡೀಲಿ ಏನೇ ಆಗಲಿ ಪ್ರತಿಯೊಂದನ್ನು ಅವರು ಬಿಂಬಿಸ್ತಾರೆ. ಇಂಥ ಕಾರ್ಯ ಶಾಶ್ವತವಾಗಿ ನಮ್ಮ ಹರಿಹರದಲ್ಲಿ ಅಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಬೆಳೆಯಲಿ. ಪ್ರತಿಯೊಬ್ಬರು ನಕ್ಷತ್ರ ಟಿವಿಯನ್ನು ಗುರುತಿಸಲಿ. ಜೊತೆಗೆ ನಕ್ಷತ್ರ ಟಿವಿಯಿಂದ ಹಲವರಿಗೆ ವೇದಿಕೆಗಳು ಆಗಿದೆ. ಈಗ ನಾನು ತೃಣ ಮಾತ್ರ ಒಂದು ಪ್ರತಿಭೆ ನನ್ನಲ್ಲಿರೋದು, ಅಷ್ಟೊಂದು ಏನಿಲ್ಲ. ಆದರೂ ಇವತ್ತಿನ ದಿನ ನನಗೆ ಇಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಆ ನಕ್ಷತ್ರ ವಾಹಿನಿಯ ಎಲ್ಲ ಪದಾಧಿಕಾರಿಯವರಿಗೂ ಆಗಮಿಸಿರುವ ತಮಗೆಲ್ಲರಿಗೂ ನಾನು ಎಷ್ಟು ಒಂದು ಕೃತಜ್ಞತೆ ಸಲ್ಲಿಸಿದ್ರು ಸಾಲದು. ನಮಸ್ತೆ, ಅಭಿನಂದನೆಗಳು ತಮಗೆಲ್ಲರಿಗೂ.
ವಾಹಿನಿ ಮೇಲಿರುವಂತಹ ತಮ್ಮ ಅಭಿಮಾನ, ಒಂದು ಪ್ರೀತಿ ಸದಾಕಾಲಕ್ಕೆ ವಾಹಿನಿ ತಮಗೆ ಅಭಾರಿಯಾಗಿರ್ತದೆ ಅನ್ನುವಂಥದ್ದನ್ನು ಹೇಳ್ತಾ, ನಮ್ಮೊಂದಿಗೆ ಕೆಲ ಕಾಲ ಕವನವನ್ನು ಓದಿರಿದ್ರಿ, ಕೆಲವೊಂದು ವಿಚಾರಗಳನ್ನು ತಿಳಿಸ್ಕೊಟ್ರಿ. ಆ ಒಂದು ಗೌರವ ಸೂಚಕಕ್ಕೆ ಸಂಡೂರಿನ ಕವಿಗಳಾಗಿರುವಂತಹ ನಾಗರಾಜ್ ಸೂರನಹಳ್ಳಿ ಇವರ ವಿರಚಿತವಾಗಿರ್ತಕ್ಕಂತಹ ಉಳ್ಳವರ ಉರಿನಾಲಿಗೆ ಎನ್ನುವಂತಹ ಕವನ ಸಂಕಲನವನ್ನು ಇವತ್ತು ವಾಹಿನಿ ತಮಗೆ ಸಮರ್ಪಣೆಯನ್ನು ಮಾಡ್ತಾ ಇದೆ.
ಅಭಿನಂದನೆಗಳು ಮೇಡಮ್. ತಮ್ಮ ಕಾವ್ಯ ಕೃಷಿ ಸದಾವಕಾಲ ಇರಲಿ.
ನಿಮಗೂ ಅಷ್ಟೇ ಸರ್, ಧನ್ಯವಾದಗಳು.
Nakshatra TV local news, ಇದು ನಿಮ್ಮದೇ ಧ್ವನಿ.